ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಮಹೇಂದ್ರ
ಹೌದು, Bolero Pickup.
ಮಾಡಲ್ ಎಷ್ಟು ಗಾಡಿ ಇದೆ?
ಮಾಡಲ್ ಹದಿಮೂರು.
ಓನರ್ ಎಷ್ಟು ಆಗಿದ್ದಾರೆ?
ಸರ್, ಓನರ್ ಮೂರು ಓನರ್ ಆಗಿದೆ ನನಗೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ನಾನೇ ಮೂರು ಓನರ್ ಆಗಿದೆ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಸರ್, ಇನ್ಸೂರೆನ್ಸ್ ಜುಲೈ ತನಕ ಇದೆ.
ಹ್ಞೂ
ಎಫ್ ಸಿ ಲ್ಯಾಪ್ಸ್ ಆಗಿದೆ, ಬೇಕಾದ್ರೆ ಕಟ್ಕೊಡ್ತೀನಿ.
ಕೊಡ್ತೀರಾ?
ಹಾಂ.
ಯಾವುದು ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಗಾಡಿ ಲೋನ್ ಇದೆ.
ಲೋನ್ ಇದೆಯಾ?
ಹಾಂ.
ಅದೇ ಕ್ಲಿಯರ್ ಮಾಡ್ಕೊಡ್ತೀರಾ ಏನು ಇದು ಮಾಡ್ತೀರಾ?
ಅದೇ ಅವ್ರು ಕೊಟ್ಟು ಕ್ಯಾಶ್ ಕೊಟ್ಟರೆ ಕ್ಲಿಯರ್ ಮಾಡಿ ಕೊಟ್ಬಿಡ್ತೀನಿ ಅಲ್ಲಿ.
ಹ್ಞೂ ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಎಷ್ಟಾಗಿದೆ?
ಟೈರ್ ಕಂಡೀಷನ್
ಸರ್?
ಟೈರ್ ಕಂಡೀಷನ್ ಚೆನ್ನಾಗಿದೆ ಟೈರ್ಗಳು?
ಟೈರ್ಗಳು ಬ್ಯಾಕ್ ಸೈಡ್ ಹೊಸದಾಕಿದ್ದು ಸೆವೆಂಟಿ ಫೈವ್ ಪರ್ಸೆಂಟ್ ಇದೆ.
ಹ್ಞೂ ಹ್ಞೂ
ಫ್ರಂಟು ಸ್ವಲ್ಪ ಇದೆ ಸರ್.
ಎಷ್ಟು ಕೊಡ್ತೀರಾ ಮೈಲೇಜ್ ಗಾಡಿ ಇದು?
ಮೈಲೇಜ್ ಟ್ರಾಫಿಕಲ್ಲೆಲ್ಲ ಹತ್ತು ಹನ್ನೊಂದು ಕೊಡುತ್ತೆ.
ಹ್ಞೂ
ಹಂಗಾದ್ರೆ ಹದಿನಾಲ್ಕು ಹದಿನೈದು ಫಿಕ್ಸ್ ನಾನು ಇದು ಮಾಡಿದ್ದೀನಿ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗು ಅದು ಬಾಡಿದು ಬಾಡಿ ಚೇಂಜ್ ಮಾಡ್ಸಿದ್ದು, ಬಾಡಿದು ಬೇರೆದು.
ಹ್ಞೂ ಹ್ಞೂ ಹ್ಞೂ
ಬಾಡಿ ಬೇರೆದು ಹಾಕ್ಸೈತೆ.
ಹಾಂ
ಸಣ್ಣ ಪುಟ್ಟ ಎಕ್ಸ್ಟ್ರಾ ಮಾಡ್ತೀನಿ. ಏನಂದ್ರೆ ಬೇಕಾದ್ರೆ ಓಪನ್ ಮಾಡಿ ಮಾಡ್ಕೋಬೋದು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಕ್ಯಾಬಿನ್ ಅದೇ ಟಾರ್ಪಲ್ಲು ಹಾಕೋಬೋದು.
ಓಕೆ ಓಕೆ
ಮಾಡ್ಕೊಟ್ಟಿದ್ದೀನಿ ಫಸ್ಟ್. ಅದು ನೀವು ಎರಡು ಫೋಟೋ ಕಳ್ಸಿದ್ದೀನಲ್ಲ ನಿಮಗೆ, ಆ ಥರ ಮಾಡ್ಕೋಬೋದು.
ಹೌದು. ಲೊಕೇಶನ್ ಗಾಡಿ ಇರೋದು ಇದು?
ಸರ್, ಇದು ಶ್ರೀರಂಗಪಟ್ಟಣ ತಾಲೂಕು ಟಿ ಅಂತ ಅಲ್ಲಿ ನಮ್ದು ಇರೋದು.
ಹಾಂ ಹಾಂ ಇವಾಗ ಬೆಂಗಳೂರಲ್ಲಿ ಇದೆಯಾ?
ಗಾಡಿ ಇವಾಗ ಬೆಂಗಳೂರಲ್ಲಿ ಐತೆ. ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಮೂರು ಎಂಬತ್ತು ಹೇಳ್ತಾ ಇದೀನಿ.
ಮೂರ ಎಂಬತ್ತು.
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಫೈನಲ್ ಮೂರು ಎಪ್ಪತ್ತಕ್ಕಾದ್ರೆ ಕೊಡ್ತೀನಿ.
ಮೂರು ಎಪ್ಪತ್ತು ಫೈನಲ್ ಆಗುತ್ತೆ.
ಮೂರ ಅಂದ್ರೆ ಕೊಡ್ತೀನಿ.
ಅದು one point five one point five ಇದು?
ಸರ್?
ಒನ್ ಪಾಯಿಂಟ್ ಫೈವ್ನ ಒನ್ ಪಾಯಿಂಟ್ ಸೆವೆನ್ ಇದು?
ಇಲ್ಲ ಇಲ್ಲ, ಒನ್ ಪಾಯಿಂಟ್ ತ್ರೀ ಅಂತ ಅನ್ಕೋತೀನಿ.
ಒನ್ ಪಾಯಿಂಟ್ ತ್ರೀ ಬರುತ್ತೆ.
ತ್ರೀನ ಫೋರ್ ಇರಬೇಕು.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು.